ಹ್ಞೂ ಹಾಂ ನೋಡಿ ರೈತ ಬಾಂಧವರೇ, ನಂಗೆ ನಮ್ಮ ನಿಂಗಪ್ಪ ಅವರು ಮೊದಲ ಏನಂತಾರಲ್ಲ ಒಂದು ಹದಿನೆಂಟು ಗುಂಟೆದಾಗ ರೇಷ್ಮೆ ಹಾಕಿದ್ರು ಅವರು. ರೇಷ್ಮೆ ಹಾಕಿದಾಗ ಆ ರೇಷ್ಮೆ ಹಾಕಿ ಮೆಣ್ಸಿನ ಗಿಡ ಹಾಕಿದ್ರು ಮೊದಲ.
ಹ್ಞೂ
ಮೆಣ್ಸಿನ ಗಿಡ ಹಾಕಿ ಪ್ರತಿ ಸಾರಿ ಪ್ರತಿ ವರ್ಷ ಮೆಣ್ಸಿನ ಗಿಡ ಬೆಳಿತಿದ್ರು ಅವರು. ಮೆಣ್ಸಿನ ಗಿಡ ಬೆಳೆದು ಏನಪ್ಪ ಅಂದ್ರೆ ಮತ್ತು ರೇಷ್ಮೆ ಹಾಕೋಣ ಅಂತಂದು ರೇಷ್ಮೆ ಹಾಕಿದ್ರು ಅವರು ಹದಿನೆಂಟು ಗುಂಟೆದಲ್ಲಿ. ಅದು ಫೇಲ್ ಆಯಿತು. ಯಾಕೆ ಫೇಲ್ ಆಯ್ತಪ್ಪ ಅಂದ್ರೆ ನಾವು ಜಾಸ್ತಿ ಅತಿ ಏನಂತಾರಲ್ಲ ಕೀಟನಾಶಕಗಳನ್ನ, ಔಷಧ, ರಾಸಾಯನಿಕ ಗೊಬ್ಬರ ಉಪಯೋಗಿಸೋದ್ರಿಂದ ಮೆಣ್ಸಿನ ಗಿಡಕ್ಕೆ ಅದು ರೇಷ್ಮೆಗೆ ಸೆಟ್ ಆಗಲಿಲ್ಲ. ಅದು ರೇಷ್ಮೆ ಗಿಡಕ್ಕೆ ಸೆಟ್ ಆಗಲಿಲ್ಲ. ರೇಷ್ಮೆ ಬೆಳೆದು ತುಂಬ ಚೆನ್ನಾಗಿ ಬೆಳೆದು, ಹೌದಲ್ರಿ?
ಹಾಂ ರೀ, ಹ್ಞೂ ಚೆನ್ನಾಗಿ.
ಹಾಂ, ತುಂಬ ಚೆನ್ನಾಗಿ ಬೆಳೆದು ಏನಂತಾರಲ್ಲ ಯಾ ಮೂರನೇ ಜ್ವರ ಪಾಸ್ ಆಗತ್ಲೆ ಮತ್ತು ಹುಳಗಳೆಲ್ಲ ಸತ್ತೋಗ್ಬಿಡುವು.
ಹ್ಞೂ
ಹಾಂ, ಎರಡು ಸತತ ಎರಡು ವರ್ಷ ಆದರೂ ಅವ್ರಿಗೆ ಏನಂತಾರಲ್ಲ ರೇಷ್ಮೆಯಲ್ಲಿ ಆದಾಯ ಸಿಗಲಿಲ್ಲ.
ಎರಡು ವರ್ಷ ಹದಿನಾಲ್ಕು ದಿವ್ಸ ರೀ.
ಎರಡು ವರ್ಷ ಹದಿನಾಲ್ಕು ದಿನ ನೋಡಿರಿ ಬರಲೇ ಇಲ್ಲ, ಆದಾಯ ಆಗಲೇ ಇಲ್ಲ ಅವ್ರಿಗೆ.
ಬರಲೇ ಇಲ್ಲ. ಹ್ಞೂ ಹ್ಞೂ ಆಗಲೇ.
ಮತ್ತು ಇದಕ್ಕೆಲ್ಲ ಖರ್ಚು ಮಾಡಿದ್ರು, ಒಂದು ಐವತ್ತು ಕೆ ಜಿ ಸಕ್ಕರೆ ಹಾಕಿದ್ರು, ಎಲ್ಲ ಹಾಕಿದರು. ಹ್ಞೂ ಇಷ್ಟೆಲ್ಲ ಮಾಡಿದ್ರು ಕೂಡ ಅವರು ರೇಷ್ಮೆ ಸಫಲತೆ ಕಾಣಲಿಲ್ಲ. ಇದು ಮಾಡೋ ಉದ್ದೇಶ ಒಂದೇ ವೀಕ್ಷಕರೇ, ಏನಂತಂತಾರಲ್ಲ ನಮ್ಮ ಮೆಣಸಿನ ಗಿಡ ಹಚ್ಚಿದ ಮೇಲೆ ರೇಷ್ಮೆ ಹಚ್ಬೇಡ್ರಿ.
ಮೆಣ್ಸಿನ ಹಚ್ಚಿ ರೇಷ್ಮೆ ಹಚ್ಚಬಾರ್ರಿ.
ಮತ್ತು ರೇಷ್ಮೆ ಅಂತಲ್ಲ, ಬೇರೆ ಯಾವುದೇ ನೀವು ಪೀಕ್ ಹಚ್ಚಿ ಜಾಸ್ತಿ ಪಾಯ್ಸನ್ ಉಪಯೋಗಿಸ್ತಾರಲ್ಲ, ಕೀಟನಾಶಕ ಉಪಯೋಗಿಸ್ಬಿಟ್ಟು ಉಪಯೋಗಿಸಿದಂಥ ಹೊಲಕ್ಕೆ ರೇಷ್ಮೆ ಹಾಕಕ್ಕೆ ಹೋಗ್ಬೇಡ್ರಿ.
ಹಾಂ, ಹಾಕಕ್ಕೆ ಹೋಗ್ಬಾರ್ದು.
ಹಾಂ, ಅದೇ ಒಂದು ಹ್ಞೂ
ಮೇ ರೇಷ್ಮೆ ಹಚ್ಚಿದ್ರೆ, ಇದು ಮೆಣ್ಸಿನ ಹಚ್ಚಿದ್ರೆ ಕೊರಜನ್ ಹೊಡಿಬಾರ್ದು ರೀ ಅವರು. ಕೊರಜನ್ ಹೊಡಿಲ್ಲ, ಹೊಡೆದ್ರ ಅಂದ್ರೆ ರೇಷ್ಮೆ ಬರಂಗಿಲ್ಲ.
ಕೊರಜೆ ನೋಡಿಬಾರ್ದು, ರೇಷ್ಮೆ ಬರೋಂಗಿಲ್ಲ.
ಹ್ಞೂ, ಬರಂಗಿಲ್ಲ ರೀ.
ಹಾಂ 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 ಹಾಂ
ಹ್ಞೂ, ಹಿಂಗೆ ಆಕತ್ರಿ.
ಇದಕ್ಕೆ ಇವ್ರದೇ ಉದಾಹರಣೆ.
ಹಾಂ ಹ್ಞೂ ಹ್ಞೂ
ಇದಕ್ಕೆ ಇವರೇ ನಮ್ಮ ಉದಾಹರಣೆ, ನಿದರ್ಶನ. ಅದಕ್ಕೋಸ್ಕರ ನಾವು ಏನು ಹೇಳ್ತಾ ಇದ್ದೀವಿ ಅಂದ್ರೆ ನಮ್ಮ ರೈತ ಬಾಂಧವರು ಎಚ್ಚೆತ್ಕೋಬೇಕು ಅನ್ನೋದಕ್ಕೋಸ್ಕರ ನಾನು ಇದನ್ನು ವಿಡಿಯೋ ಮಾಡಿದ್ದು. ನಿಮ್ಗೆ ಈಗ ಈ ವಿಡಿಯೋ ಬಗ್ಗೆ ನಿಮ್ಗೆ ಹೇಗೆ ಅನಿಸಿದನ್ನು ನಿಮ್ಮ ಕಮೆಂಟ್ ಮುಖಾಂತರ ತಿಳಿಸಿ, ಮತ್ತು ಬೇರೆಯವ್ರಿಗೆ ಶೇರ್ ಮಾಡಿರಿ, ಕಲಿತಾರೆ ಅವರು ಕೂಡ. ನಮಸ್ಕಾರ ರೀ.
ನಮಸ್ಕಾರ.
ಹಾಂ, ತಮ್ಮ ಹೆಸರು ರೀ?
ನಿಂಗಪ್ಪ ಹನುಮಂತಪ್ಪ ಮರ್ಲಿಂಗನಗೌಡ್ರು.
ಮೇ ಮೇಲ್ಮುರಿ ಊರು, ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು.
ಊರು ಮೇಲ್ಮರಿ ರೀ, ಹಾವೇರಿ. ಹಾಂ, ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು. ಹ್ಞೂ ರೀ.
ಮೇ ಎಷ್ಟು ಎಷ್ಟು ಗುಂಟೆ ಹಾಕಿದ್ರಿ ಮೆಣ್ಸಿನ?
ಹದಿನೆಂಟು ಗುಂಟೆ ಹಾಕಿದ್ದೆ ರೀ.
ಹದಿನೆಂಟು ಗುಂಟೆ ಹಾಕಿದ್ರಿ.
ಹದಿನೆಂಟು ಗುಂಟೆ ಹಾಕಿದ್ದೆ.
ಹಾಂ
ಅದು ಹದಿನೆಂಟು ಗುಂಟೆ ಹಾಕಿಂದಾಗ ಮೆಣ್ಸಿನ್ಕಾಯಿಗೆ ನಾವು ಎಣ್ಣೆ ಹೊಡೆದಿದ್ವಲ್ಲ ರೀ, ಒಳ್ಳೆ ಅದನ್ನು ತೆಗೆದು ರೇಷ್ಮೆ ಹಚ್ಚಿದೆ.
ಹ್ಞೂ ಹಾಂ ಯಾವ ಎಣ್ಣೆ ಹೊಡಿತಿದ್ರಿ ಜಾಸ್ತಿ?
ಎರಡು ಜಾಸ್ತಿ ಕೊರಜನ ಹೊಡೆದಿದ್ದೆ ರೀ. ಈ ಥರ ಯಾವ ಸಿಗ್ತಾವೆ ಅವನ್ನೂ ಹೊಡೆದಿದ್ದೆ.
ಹಾಂ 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 ಒಟ್ಟು ಇದಕ್ಕೆ ಆ ಮೆಣ್ಸಿನ ಗಿಡಕ್ಕೆ ಹೊಡೆದಿದ್ರಿ.
ಹಾಂ ಹಾಂ ಮೆಣ್ಸಿನ್ಕಾಯಿ ಹೊಡೆದಿದ್ದೆ, ಒಳ್ಳೆ ರೇಷ್ಮೆ ಹಚ್ಚಿದ್ರಿ.
ಹಾಂ
ಎರಡು ವರ್ಷ ಹದಿನಾಲ್ಕು ದಿನ ಹದಿನಾಲ್ಕು ದಿನ ಆದರೂ ರೇಷ್ಮೆ ಎಂಟು ಕಟ ಕೋದು ಹೋಗಿದ್ರು ಬರಲಿಲ್ಲ ಅದು ರೇಷ್ಮೆ.
ಹಾಂ
ಹುಳ
ಹ್ಞೂ
ಮೇ ಸೊಪ್ಪು ಹಾಕತ್ತಿಗೆ ಸತ್ತು ಬಿಡವು,
ಸತ್ ಬಿಡು.
ಸತ್ತು ಬಿಡವು.
ಎರಡು ವರ್ಷದ ಎರಡು ವರ್ಷ ತನಕ ಹಂಗೆ ಆಯ್ತು ರೀ.
ಎರಡು ವರ್ಷ ಹದಿನಾಲ್ಕು ದಿವ್ಸಕ್ಕೆ ತೆರಿ ಕೆಟ್ಟು ತೆಗೆದು ಹೊಳ್ಳಿ ಮತ್ತೆ ಮೆಣಸಿನ ಗಿಡನ ಹಚ್ಚೀನಿ.
ಹಾಂ, ಮತ್ತು ಮೇ ಬೇರೆ ಕಡೆ ಎಲ್ಲಿ ರೇಷ್ಮೆ ಹಾಕಿಲ್ಲ, ಇಲ್ಲೇ ರೇಷ್ಮೆ ಹಾಕಿದ್ರಿ ನೀವು ಹದಿನೆಂಟು ಗುಂಟೆದಾಗ.
ಹ್ಞೂ ರೀ. ಹದಿನೆಂಟು ಗುಂಟೆ ರೇಷ್ಮೆ ಹಾಕಿದ್ದೆ. ಬದ್ಲಿ ಕಡೆ ಐತ್ರಿ ಒಂದು ಕಾಲು ಎಕರೆ.
ಹಾಂ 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 ಹಾಂ
ಅಲ್ಲಿ ಮನೆ, ಅಲ್ಲೇ ಮನೆ ಹಾಕ್ಸೇನಿ, ರೇಷ್ಮೆ ಮನೆನ ಅಲ್ಲಿ ಹಾಕ್ಸೇನಿ.
ಹಾಂ ಹಾಂ ಅಲ್ಲಿ ಹಾಕ್ಸಿರಿ. ಬಟ್ ಇಲ್ಲಿ ಹಾಕಿದಾಗ ಹಿಂಗೆ ಆಯ್ತು ರೀ.
ಇಲ್ಲಿ ಹಾಕಿದಾಗ ಇದು ಈ ಹುಳಕ್ಕೆ ಹುಳ ನಿಲ್ಲಲ್ಲಿ ಈ ಈ ಹೊಲಕ್ಕೆ. ಹಿಂದೆ ಮೆಣಸಿನ ಗಿಡ ಹಚ್ಚಿ ಪಾಯ್ಸನ್ ಆಗಿದ್ದಲ್ರಿ ಅದು.
ಹ್ಞೂ ಹುಳ. ಹಾಂ ಹಾಂ ಆ ಮತ್ತು ಅದು ಪಾಯ್ಸನ್ ಹೋಗಕ್ಕೆ ಏನೇನು ಮಾಡಿದ್ರಿ, ಕ್ರಮ ಏನೇನು ತೊಗೊಂಡ್ರಿ?
ಹಾಂ, ಅದು ಅದಕ್ಕೆ ಐವತ್ತು ಕೆ ಜಿ ಸಕ್ಕರೆ ಹಾಕಿದ್ದೆ ರೀ.
ಬರೀ ಹದಿನೆಂಟು ಗುಂಟೆಗೆ ರೀ?
ಹದ್ ಹದಿನೆಂಟು ಗುಂಟಕ್ಕೆ ಐವತ್ತು ಕೆ ಜಿ ಸಕ್ಕರೆ ಹಾಕಿದ್ದೆ, ಬರ್ತೈತೆ ಅಂತಂದು.
ಹಾಂ
ಆಮ್ಯಾಗ ಅವ್ರು ಯಾರು ಏನು ಹೇಳ್ತಾರೆ, ಜೀವ ಜೀವಾಮೃತ ಆರ್ಗ್ಯಾನಿಕ್ ಅವನು ಮಾಡಿದೆ, ಅವಕ್ಕೂ ಕೆಲಸ ಆಗಲಿಲ್ಲ ಅದು.
ಹಾಂ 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 ಹಾಂ
ಏನಿಲ್ಲ, ಹುಳ ಎರಡು ಮೇವು ತಿನ್ನವು, ಮೂರನೇ ಮೇವು ಸತ್ತ ಬಿಡವು.
ಹಾಂ ಸತ್ತ ಬಿಡುವು. ಹ್ಞೂ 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 ಸರಿ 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 ಸರಿ.
ಹಿಂಗಾಗೈತೆ
ಹಂಗಾಗಿ ಏನಂತಾರಲ್ಲ,
ರೀ. ಹೊಳ್ಳಿ ಮತ್ತೆ ರೇಷ್ಮೆ ತೆಗೆದು ಮತ್ತೆ ಮೆಣಸಿನ ಗಿಡನ ಹಚ್ಚೀನಿ.
ಮೆಣ್ಸಿನ ಗಿಡನ ಹಾಕಿದ್ರಿ. ನಿಮ್ಮ ಮೆಣ್ಸಿನ ಗಿಡ ಲಕ್ ಇದು.
ಹಾಂ, ಲಕ್ ರೀ. ಏ ಮತ್ತು ಈಗ ಅಂದ್ರೆ ಸರ ಅಲ್ಲಿ ಅಡವಿ ಭಾಗ ನೀರು ಹೋಗ್ಯಾವ್ರಿ ನಾವು, ನೀರಾವರಿ ಅವು ಏನೆಲ್ಲ ಮಳೆಗಾಲ ಆಗ್ಲಿದ್ದಕ್ಕೆ ನೀರು ಹೋಗಿರೋದಕ್ಕೆ ಮತ್ತು ಅದ್ರ ಸಂಬಂಧ ಈ ಈಗ ಸೊಸೈಟಿ ಲೋನ್ ಮಾಡೇವಿ, ಸಾಲ ಮಾಡ್ಕೊಂಡವಿ ಈ ರೇಷ್ಮೆನ ಹಚ್ಚಿ.
ಹಾಂ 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 ಹ್ಞೂ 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 ಹ್ಞೂ
ಅದೇನೆಲ್ಲ ಅದ್ರ ಸಂಬಂಧ ಮತ್ತು ಇದನ್ನ ಮತ್ತು ಲೋನ್ ಕಟ್ಟಾಕಾರ ಬರ್ತೈತೆ ಅಂತಂದು ಮೆಣಸಿನ ಗಿಡ ಹಚ್ಚೇನಿ ಹೊಳ್ಳಿ ಮತ್ತೆ.
ಮತ್ತು ಮೆಣ್ಸಿನ ಗಿಡ ಹಚ್ಚಿರಿ, ಆದಾಯ ಕೊಡೈತೆ ನಿಮಗಿದು.
ಹ್ಞೂ ಆದಾಯ ಕೊಡ್ ಕೊಡ್ಬೇಕು ರೀ, ಕೊಡಿಕ್ರೆ ಕೇಳಂಗೆ ಇಲ್ಲ ಇದನ್ನ.
ಹಾಂ, ಮೆಣ್ಸಿನ ಗಿಡನ ಹಾಂ, ಪರವಾಗಿಲ್ಲ ರೀ.
ಕೇಳಂಗಿಲ್ಲ ಅದ ಅದ
ಹಾಂ ಹಾಂ ನೋಡಿ ವೀಕ್ಷಕರೇ, ಇದು ನಿಂಗಪ್ಪರ ರೇಷ್ಮೆ ಹೊಲ ಇದು. ಇಲ್ಲಿ ಒಂದು ಎಕರೆ ಹನ್ನೆರಡು ಗುಂಟೆ ಇದೆ. ಅದರಲ್ಲೇ ಶೆಡ್ಡು ಎಲ್ಲ ರೇಷ್ಮೆ ಶೆಡ್ ಮಾಡ್ಕೊಂಡಿದ್ದಾರೆ. ಈ ರೇಷ್ಮೆ ಕೃಷಿ ಅನುಭವ ಕೇಳೋಣ. ಸರಿ ವೀಕ್ಷಕರೇ, ಅಲ್ಲಿ ಮೊದಲು ತರಕಾರಿ ಹಾಕ್ತಾಯಿದ್ರಲ್ಲ, ಅಲ್ಲಿ ರೇಷ್ಮೆ ಹಾಕಿದ್ರು ಫೇಲ್ ಆಗಿಬಿಟ್ರು. ಇದು ಒಂದು ಒಂದು ಎಕರೆ ಹನ್ನೆರಡು ಗುಂಟೆ ಇದೆಲ್ಲ ಸಪ್ರೇಟ್ ಇದೆ. ಬನ್ನಿ ವೀಕ್ಷಕರೇ, ಈ ರೇಷ್ಮೆ ಕೃಷಿ ಅನುಭವ ಕೇಳೋಣ. ಎಷ್ಟು ಎಕರೆ ಹಾಕಿರಿ ಸರ್ ರೇಷ್ಮೆ?
ಒಂದು ಎಕರೆ ಹನ್ನೆರಡು ಗುಂಟೆ ಐತ್ರಿ ಸರ.
ಹಾಂ ಹಾಂ ಹಾಂ
ಒಂದು ಎಕರೆ ಹನ್ನೆರಡು ಗುಂಟೆದಾಗ ಮನೆ ಕುಂತೈತಿ ಅದ್ರಾಗ.
ಅದರ ಎಷ್ಟು ಅಗಲ ಉದ್ದ ಎಷ್ಟು ರೀ?
ಅಗಲ ಉದ್ದ ಐವತ್ತೊಂದು ರೀ, ಅಗಲ ಇಪ್ಪತ್ತ್ಮೂರು.
ಹ್ಞೂ ಹ್ಞೂ ಹ್ಞೂ
ಹಿಂದೆ ಕಟ್ಟಿ ಕೂಡ ಸುಡಕ್ಕೆ ಜಾಗ ಬಿಟ್ಟಾವಿ, ಮುಂದೆ ಚಂದ್ರಿಕೆ ಪಂದ್ರಿಕೆ ಕಟ್ಕೊಳಕ್ಕೆ ಜಾಗ ಬಿಟ್ಟಾವಿ.
ಹಾಂ ಹಾಂ ಹ್ಞೂ ಹ್ಞೂ
ಒಂದಕ್ಕೆ ಒಂದು ಎಕರೆ ಹನ್ನೆರಡು ಗುಂಟೆದಾಗ ಭಾಳ ಮಾಡಿ ಒಂದು ಎಕರೆ ಎಂಟು ಗುಂಟೆ ಸಿಗ್ಬೋದು ರೀ ಅದ್ರ ನಂದು.
ಹ್ಞೂ ಒಂದು ಎಕರೆ ಎಂಟು ಗುಂಟೆ ಸಿಗುತ್ತೆ ರೀ.
ಎಂಟು ಗುಂಟೆ ಸಿಗ್ಬೋದು.
ಆ ಒಂದು ಎಕರೆ ಎಂಟು ಗುಂಟೆದಾಗ ಇದು ಏನಂತಾರಲ್ಲ,
ಹ್ಞೂ ರೀ. ತತ್ತಿ.
ರೇಷ್ಮೆ ಹಾಕಿದ್ರಲ್ಲ ಸರ, ಸಾಲಿಂದ ಸಾಲಿಗೆ ಎಷ್ಟು ಅಂತ್ರಿ ಇದೆ ರೀ?
ಹಾಂ, ಸಾಲಿಂದ ಸಾಲಿಗೆ ನಾಲ್ಕು ಐತ್ರಿ, ಒಟ್ಟಕ್ಕೆ ಮೂರು ಐತ್ರಿ.
ಹ್ಞೂ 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 ನಾಲ್ಕು ಮೂರು ಸೈಜ್.
ನಾಲ್ಕು ಮೂರು ಸೈಜ್, ನಾಲ್ಕು ಮೂರು ಸೈಜ್.
ಹಾಂ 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 ಅದು ಚಲೋ ಬಂದೈತೆ ರೀ.
ಹ್ಞೂ ಏ ಚಲೋ ಬರತ್ತೆ ರೀ, ಚಲೋ ಬರತ್ತೆ ರೀ. ಮತ್ತು ನಮ್ಮ ಹೊಲ ಕಮ್ಮಿ ಅಲ್ರಿ, ಅದ್ರ ಸಂಬಂಧ ಮಂದಿ ದೊಡ್ಡ ಟ್ಯಾಕ್ಟ್ರಲ್ಲಿ ಎಂಟು ಫೂಟ್ ಬಿಟ್ಟಾರ.
ಹಾಂ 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 ಹಾಂ
ನಮ್ಮ ಹೊಲ ಕಮ್ಮಿ ಇರೋದಕ್ಕೆ ನಾಲ್ಕು ಮೂರು ಸೈಜ್ ಬಿಟ್ಕೊಂಡೆ ನಾನು.
ನಾಲ್ಕು ಮೂರು ಬಿಟ್ಟು ಒಂದಿರಿ.
ಹ್ಞೂ, ಹೊಲ ಕಮ್ಮಿ ಇರೋದಕ್ಕೆ.
ಹಾಂ, ಹೊಲ ಕಮ್ಮಿ ಇರೋದಕ್ಕೆ ರೀ.
ಹಾಂ,
ಹ್ಞೂ ಇದು ನೀವು ಸಸಿ ತಮ್ಮನ ಹಚ್ಚಿದ್ರಿ, ಕಡ್ಡಿ ನಾಟಿ ಮಾಡಿದ್ರಿ?
ಇಲ್ಲ ರೀ, ಸಸಿ ತಂದು ಹಚ್ಚೇನಿ ರೀ.
ಎಲ್ಲಿಂದ ತಂದಿದ್ರಿ?
ಇದು ಇದ್ರಾಗಿಂದ ಶಿವಮೊಗ್ಗದಿಂದ ತಂದೇನಿ ರೀ.
ಶಿವಮೊಗ್ಗದಿಂದ.
ಶಿವಮೊಗ್ಗ.
ಒಂದು ಸಸಿಗೆ ಎಷ್ಟು ಬಿದ್ದೈತೆ ರೀ?
ಒಂದು ಸಸಿಗೆ ಇಲ್ಲಿ ಬಂದು ಮುಟ್ಟಕ್ಕೆ ನಾಲ್ಕು ರೂಪಾಯಿ ಬೀಳ್ತೈತೆ ರೀ. ನಾಲ್ಕು ರೂಪಾಯ್ಗೆ ಒಂದು.
ಒಂದು ಎಕರೆ ಹನ್ನೆರಡು ಗುಂಟೆದು ಎಷ್ಟು ಸಸಿ ಉಳ್ಕೊಂಡವ್ರಿ?
ಮೂರು ಸಾವಿರ ಕೊಂದೈತೆ ರೀ.
ಮೂರು ಸಾವಿರ.
ಹ್ಞೂ, ಟೋಟಲ್ ಒಂದು ಕರಿ ಕಮ್ಮಿ ಅಂದ್ರೆ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಬರ್ತೈತೆ ರೀ ಅದು.
ಖರ್ಚು ಎಷ್ಟು ಬಂತು ರೀ ಟೋಟಲಿ?
ಹ್ಞೂ, ಹಚ್ಚಾಕ ಆಳು ಊಳು.
ಅರವತ್ತರಿಂದ ಎಪ್ಪತ್ತು ಸಾವಿರ. ಹ್ಞೂ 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 ಮತ್ತು ಎನ್ ಆರ್ ಇಜಿಂದ ದುಡ್ಡು ಬರ್ತೈತೇನು ರೀ ಅದು ಹಚ್ಚಿದ್ರೆ?
ಹ್ಞೂ, ಅದಕ್ಕೆ ರೀ. ಎನರ್ಜಿ ಬಂದೈತೆ ರೀ, ಏನು ಭಾಳ ಬರಂಗಿಲ್ಲ, ಏನು ಆಗ ಸ್ವಲ್ಪ ಬರ್ತೈತೆ. ಒಂದು ಇಪ್ಪತ್ತೆಂಟು ಮೂವತ್ತು ಸಾವಿರ ರೂಪಾಯಿ ಬಂದೈತೆ ರೀ ಎನರ್ಜಿ.
ಹಾಂ, ಅದೊಂದು ನಿಮ್ಗೆ ಅನುಕೂಲ ಆಗುತ್ತೆ ರೀ.
ಅನುಕೂಲ ಆಗೈತೆ ರೀ, ಕೊಟ್ಟೈತಿ ಗೌರ್ಮೆಂಟ್ ಕೊಟ್ಟೈತಿ ಬಿಡ್ರಿ.
ಹ್ಞೂ, ಎಷ್ಟೇ ಬರಲಿ. ಹಾಂ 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 ಅನುಕೂಲ ಆಗೈತೆ ರೀ ಸರ್.
ಹಾಂ ಹಾಂ
ಸರ್, ಮತ್ತು ಈಗ ನೀವು ಹಚ್ಚಿದ್ರಲ್ಲ, ಮೊದಲು ಎಷ್ಟು ಮೊಟ್ಟೆಗಳು ತಂದ್ರಿ ಸರ?
ಹ್ಞೂ ರೀ. ಫಸ್ಟಿಗೆ ನೂರ ಏಳ್ನೂರ ಇಪ್ಪತ್ತು ಮಟ್ಟಿ ತಂದಿದ್ದೆ ರೀ.
ಏಳ್ನೂರ ಇಪ್ಪತ್ತು ಮೊಟ್ಟೆ.
ಏಳ್ನೂರ ಇಪ್ಪತ್ತು ಮಟ್ಟಿ ತಂದಿದ್ದೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಮ್ಮೆಮ್ಮೆ ಏಳ್ನೂರು ಏಳ್ನೂರ ಐವತ್ತು ತರ್ತಾನೆ, ಏಳ್ನೂರ ಮೂವತ್ತು ತರ್ತಾನೆ.
ಹ್ಞೂ ಈಗ.
ಈಗ
ನೀರು ಈಗ ಶಾರ್ಟೇಜ್ ಇರೋದಕ್ಕೆ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ತಂದ್ಕೊಂತ ಹೋಗ್ತಾನೆ.
ಹ್ಞೂ ಹಾಂ ಹೌದಲ್ಲ ರೀ.
ಹಾಂ
ಈಗ ಏಳ್ನೂರ ಮೂವತ್ತು ಏಳ್ನೂರು ಮೊಟ್ಟೆ ತರ್ತೀರಿ.
ಹ್ಞೂ ರೀ.
ಏಳ್ನೂರು ಮೊಟ್ಟೆ ಏಳ್ನೂರು ಮೊಟ್ಟೆ ಕೆ ಜಿ ತೂಕ ಎಷ್ಟು ತೆಗಿತೀರಿ?
ಒಮ್ಮೊಮ್ಮೆ ಬರ್ತೈತೆ ಸರ, ಒಮ್ಮೊಮ್ಮೆ ಚಲೋ ವಾತಾವರಣ ಇತ್ತಂದ್ರೆ ಏಳ್ನೂರಕ್ಕೆ ಏಳ್ನೂರ ಬರತ್ತೆ ರೀ, ಎರಡು ಕ್ವಿಂಟಲ್ ಬರತ್ತೆ.
ಹಾಂ ಹ್ಞೂ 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 ಹಾಂ ಹಾಂ ಹಾಂ
ವಾತಾವರಣ ಸರಿ ಇಲ್ಲ ಅಂದ್ರೆ ಒಂದು ಅರವತ್ತು, ಒಂದು ಎಪ್ಪತ್ತು, ಒಂದು ಎಂಬತ್ತು ಬರ್ತೈತಿ. ಹಾಂ ಹಾಂ
ಹಾಂ ಓಕೆ ಸರ್. ಒಂದು ಬ್ಯಾಚಿಗೆ ಎಷ್ಟು ಖರ್ಚು ಬರ್ತೈತೆ ಸರ್ ಟೋಟಲ್ ನಿಮಗೆ?
ಒಂದು ಬ್ಯಾಸಿಗೆ ಕಮ್ಮಿ ಅಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಖರ್ಚು ಬರ್ತದೆ ರೀ. ಒಮ್ಮೆ ಒಂದು ಒಮ್ಮೆ ಹುಳ ಹಾಕಿದ್ವಿ ಅಂದ್ರೆ ಏಳ್ನೂರ ಎರಡು ಏಳ್ನೂರ ಐವತ್ತು ಮಟ್ಟಿಗೆ ಮುನ್ನೂರು ಮೂರು ಸಾವಿರ ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತಿ.
ಒಟ್ಟು ಏಳ್ನೂರು ಮೊಟ್ಟೆಗೆ ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತಿ.
ಬರ್ತೈತಿ ಬರ್ತೈತಿ. ಆಳು ಹೂಳು ಮತ್ತು ಅದಕ್ಕೆ ಆದಾಯ ಬರ್ತೈತೆ ರೀ.
ಹ್ಞೂ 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 ಆದಾಯ ಎಷ್ಟು ಮಾಡ್ತೀರಿ ಸರ್
ಹಂಗೆ ಚಲೋ ಹೊತ್ನ್ಯಾಗ ಬೆಳೆ ಬಂದ್ರೆ ಚಲೋ ಆದಾಯ ಬರ್ತೈತಿ.
ಅಂದಾಜು ರೀ ನಿಮ್ಮ ಮನ್ಸಿನ ಮಟ್ಟಿಗೆ?
ಅಂದಾಜು ನಾನು ಕಮ್ಮಿ ಅಂದ್ರೆ ಒಂದು ಎಂಬತ್ತೆರಡರ ಮಟ್ಟ ತೆಗ್ದೇನೆ ರೀ ಒಂದು ಒಮ್ಮೆ ಒಂದು ಲಕ್ಷ ಎಂಬತ್ತೆರಡು ಸಾವಿರ ರೇಟ್ ಹತ್ತದ್ರ ಮೇಲೆ ತೂಕ ಬರೋದ್ರ ಮೇಲೆ ಒಂದು ಎಂಬತ್ತೆರಡು ತೆಗ್ದೆ ನಾನು.
ಹಾಂ ಒಂದು ಎಂಬತ್ತೆರಡು. ಹಾಂ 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 ಒಂದು ಒಂದು ವರ್ಷದಾಗ ಎಷ್ಟು ಎಷ್ಟು ಬ್ಯಾಚ್ ಮಾಡ್ತೀರಿ ಟೋಟಲಿ?
ಹಾಂ ಐದು ಬ್ಯಾ ಐದೇ ಬ್ಯಾಚ್ ಬರೋದು ರೀ.
ಹಾಂ ಒಂದು ಒಂದು ಎಕರೆ.
ಅಂದ್ರೆ ನಮ್ಮದು ಎರಡು ಮಂದಿ ಕೂಡಿ ಮನೆ ಹಾಕ್ಯಾವ್ರಿ ನಾವು.
ಹಾಂ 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 ಹ್ಞೂ
ನನ್ನ ಹೊಲ್ದಾಗ ಮನೆ, ನಮ್ಮ ತಮ್ಮನ ಅರ್ಧ ಖರ್ಚು ಹಾಕ್ಯಾನ ಅದಕ್ಕೆ. ಏನಿಲ್ಲ, ಅವ ಏನು ಮಾಡ್ಯಾನ ಮತ್ತು ಅವ ಒಂದು ಪ್ಲಾಟ್ ಮೇಯ್ಸ್ತಾನ, ನಾನು ಒಂದು ಪ್ಲಾಟ್ ಮೇಯ್ಸ್ತಾನೆ.
ಹ್ಞೂ ಹ್ಞೂ
ವರ್ಷಕ್ಕೆ ನಾನು ಐದು ಬೆಳೆ ಹಾಕವು, ವರ್ಷಕ್ಕೆ ಅವನು ಐದು ಬೆಳೆ ಹಾಕವು.
ಓ ಪರವಾಗಿಲ್ಲ, ಐದು ಬೆಳೆ ಹಾಕೋರಿ.
ಹಾಂ ಹಿಂಗೆ ಹಾಂ ಐದು ಬೆಳೆ ಹಾಕು.
ಹ್ಞೂ ಸರಾಸರಿ ಒಂದು ಮೂವತ್ತು ಸಾವಿರ ರೂಪಾಯಿ ಅಂತ ಖರ್ಚು ಬಂದೇ ಬರ್ತೈತೆ ರೀ.
ಹಾಂ ಹಾಂ ಬರ್ತೈತೆ ಬರ್ತೈತೆ ರೀ.
ಆದಾಯ ಎಷ್ಟು ಮಾಡ್ಬೋದು ರೀ ಒಂದು ಹಾಗೆ ನಿಮ್ಮೊಂದು ಮನುಷ್ಯನಿಗೆ?
ಹ್ಞೂ ಚಲೋತ್ನ್ಯಾಗ ಬಂದ್ರೆ ಮತ್ತು ಆದಾಯ ಬರತ್ತೆ ರೀ. ಒಂದು ಲಕ್ಷ ರೂಪಾಯಿ ಮಟ್ಟ ಬರ್ತೈತಿ, ಎಪ್ಪತ್ತು ಎಂಬತ್ತು ಸಾವಿರ ಒಂದು ಲಕ್ಷ. ಅತಿ ಚಲೋ ಬಂತಂದ್ರೆ ಹೇಳಿದ್ನಲ್ಲ ಆಗಿಲ್ಲ ಒಂದು ಎಂಬತ್ತೆರಡರ ಮಟ್ಟ ಅತಿ ರೇಟ್ ಹತ್ಬೇಕು ಮಾರ್ಕೆಟ್ನ್ಯಾಗ.
ಹ್ಞೂ ಒಂದು ಎಂಬತ್ತೆರಡು. ಹಾಂ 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 ಹಾಂ
ರೇಟ್ ಹತ್ತಲಿಲ್ಲ ಅಂದ್ರೆ ಮತ್ತೆ ಬರಂಗಿಲ್ಲ. ಈಗ ಅವಾಗ ನಾನು ರೇಟ್ ಏಳ್ನೂರು ಮಟ್ಟ ಹತ್ತದ ಅವತ್ತು.
ಹ್ಞೂ ಹ್ಞೂ ಹ್ಞೂ
ಅವತ್ತಿನ ಟಾರ್ಗೆಟ್ ಚಲೋನು ಬಂತು. ಇವತ್ತು ನಾಲ್ಕುನೂರ ಇಪ್ಪತ್ತು ನಾಲ್ಕುನೂರು ಹಿಂಗೆ ಹಾಕೊಂತೈತಿ. ಮತ್ತು ಇದು ಬಿಸಿಲಿಗೆ ಒಂದು ಹುಳ ಒಂದು ಸುದ್ದು ಬರೋಲ್ವು, ಬಿಸಿಲಿನ ತಾಪಕ್ಕೆ ಹುಳ ಅಡ್ಡಿಲ್ಲ.
ಹಾಂ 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 ಸ್ವಲ್ಪ ಹ್ಞೂ
ಹಂಗೆ ಮಾಡಕ್ಕೆ ಹೊಂತವ್ರಿ ಈಗ. ಈಗ ಈಗ ನಾಲ್ಕನೇ ಜ್ವರದಿಂದ ಈಗ ಐದು ಮೇವು ಹಾಕ್ಯೇನ್ರಿ. ಈಗ ಐದು ಮೇವು ಹಾಕೇನಿ ಈಗ ನಾಲ್ಕನೇ ಜ್ವರಕ್ಕೆ ಎದ್ದು.
ಹ್ಞೂ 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 ಚಲೋ ಬಂದೈತೆ ರೀ.
ಈಗ ಚ ಈಗ ಇಲ್ಲಿ ಮಟ್ಟ ಚಲೋನ ಐತ್ರಿ, ಬರ್ಬೋದು ಅನಿಸೈತಿ ನನಗೆ, ಚಲೋ ಬರ್ಬೋದು ಈಗ ಅದು.
ಹ್ಞೂ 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 ಸರ್ ಈಗ ಏನಂತಂದ್ರೆ ಈಗ ರೇಷ್ಮೆ ಇದಕ್ಕೆ ತೋಟಕ್ಕೆ ನೀವು ರಾಸಾಯನಿಕ ಜಾಸ್ತಿ ಯೂಸ್ ಮಾಡ್ತೀರಾ ಹೆಂಗೆ ರೀ?
ಹಾಂ ಹಾಂ ಇಲ್ಲ ರೀ, ಇದು ಇದು ರಾಸಾಯನಿಕ ಅಂದ್ರೆ D A P D A P ammonium ಒಮ್ಮೆ ಹಾಕಿದ್ರೆ ಆರು ಚೀಲ ಯಾ ಏಳು ಚೀಲದ ಮಟ್ಟ ಹಾಕ್ತೇನೆ ಒಂದು ಒಂದು ಕಾಲು ಎಕರೆಗೆ.
ಹಾಂ D A P. ಹ್ಞೂ ಹಾಂ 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 ಹ್ಞೂ ಹ್ಞೂ ಒಂದು ಕಾಲು ಎಕರೆಗೆ.
ಹ್ಞೂ ಏಳು ಚೀಲ ಮಟ್ಟ.
ಮತ್ತು ಸಗಣಿ ಗೊಬ್ಬರನೂ ಕೊಡ್ತೀರಿ?
ಸಗಣಿ ಗೊಬ್ಬರ ವರ್ಷಕ್ಕೆ ಎರಡು ಎರಡು ಗಾಡಿ ಕೊಡ್ತಾನೆ, ಒಂದು ವರ್ಷಕ್ಕೆ ಎರಡು ಎರಡು ಗಾಡಿ.
ಹ್ಞೂ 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 ಒಂದು ವರ್ಷಕ್ಕೆ ಎರಡು ಗಾಡಿ ಕೊಡ್ತೀರಿ.
ನಾನು ನನ್ನ ಗೊಬ್ಬರ ಆಗೋದು ಅಷ್ಟೇ, ನನ್ನ ಎರಡು ಎತ್ತಿಲ್ಲೇ ಅಷ್ಟು ಕೊಡ್ತೇನೆ.
ಹಾಂ ಹಾಂ ಹ್ಞೂ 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 ಅಷ್ಟು ಕೊಡ್ತೀರಿ. ಸರಿ ಸರಿ ಓಕೆ.
ಹಾಂ
ಸರ್ ಇನ್ನೊಂದು ರೀ, ಈಗ ಒಂದು ಎಕರೆ ಐತಲ್ಲ, ಬೋರಲ್ಲಿ ನೀರು ಎಷ್ಟು ಇಂಚ್ ಐತ್ರಿ?
ಹಾಂ ಬೋರೆಲ್ಲ ಐತ್ರಿ. ಒಂದು ಬೋರ್ ಫಸ್ಟ್ ಬೋರ್ ಎರಡು ವರ್ಷ ರೇಷ್ಮೆ ಹಚ್ಚೋದಕ್ಕೆ ಹಾಕಿದ್ರೆ ಅದ್ರ ಫೇಲ್ ಆಗಿಬಿಡ್ತದೆ ಆ ಬೋರ್.
ಹ್ಞೂ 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 ಹಾಂ ಹಾಂ ಹಾಂ
ನೆಕ್ಸ್ಟ್ ಮತ್ತೆ ಹಾಕಿದ್ರೆ ಮೊನ್ನೆ ಮೊನ್ನೆ ಡಿಸೆಂಬರಿಗೆ ಅದು ಕಮ್ಮಿ ಆಗ್ಬಿಡೈತಿ. ಅದು ಕಮ್ಮಿ ಆಗೈತಿ. ಅದಕ್ಕೆ ಕಮ್ಮಿ ಆಗಿರೋದಕ್ಕೆ ಮತ್ತು ಏನಾರ ಮಾಡೋದ್ರಿ ಮತ್ತೆ ಹಂಗೆ ಹೋಗೋದು.
ಹ್ಞೂ ಈ ಮಳೆಗಾಲ ಸ್ವಲ್ಪ ಹಾಂ ಹಾಂ ಹಾಂ
ಈ ಮಳೆ ಬೆಳೆ ಬಿದ್ದರೆ ನಮ್ಮ ಬಳೆ ಸುದ್ದಾಗೈತಿ. ದೇವ್ರ ದಯದಿಂದ ಏಳು ಕೋಟಿ ಮಳೆ ಮಳೆ ಕೊಡ್ಬೇಕು.
ಹಾಂ ಹಾಂ ಕೊಟ್ಟರೆ ಚಲೋ ಆಗತ್ತೆ ರೀ.
ಅದ
ಓಕೆ, ಒಟ್ಟು ರೇಷ್ಮೆ ಕೃಷಿಯಿಂದ ತುಂಬ ಖುಷಿ ಇದೆ ರೀ.
ಏ ಐತೆ ಐತೆ, ಖುಷಿ ಐತ್ರಿ.
ಹಾಂ ಹಾಂ, ದೇವ್ರು ಒಳ್ಳೇದು ಮಾಡ್ಯಾನ.
ದೇವರು ಒಳ್ಳೇದು ಮಾಡ್ಯಾನ, ಒಳ್ಳೇದು ಮಾಡಿ.
ಓಕೆ ಸರ್, ಓಕೆ. ನೀವು ಇಲ್ಲಿ ಏನಪ್ಪ ಹದಿನೆಂಟು ಗುಂಟೆ ಮೆಣ್ಸಿನ್ಕಾಯಿ ಹಾಕಿದ್ರಲ್ಲ, ಅಲ್ಲಿ ಒಂದೇ ಫೇಲ್ ಆಗಿರಿ.
ಅದು ಫೇಲ್ ಆಗೈತೆ ರೀ. ಒಂದು ಹದಿನೆಂಟು ಗುಂಟೆ ಮೇ ರೇಷ್ಮೆ ಹಚ್ಚಿದ್ದೆ, ಅದಕ್ಕೆ ಅದು ಏನಿಲ್ಲ ಫೇಲ್ ಆಗಿಬಿಡ್ತದೆ.
ಹ್ಞೂ ಹಾಂ, ಫೇಲ್ ಆಗ್ಬಿಡ್ತು.
ಫೇಲ್ ಆಗಿ ಅಲ್ಲಿ ದೇ ಅಲ್ಲಿ ಏನಾಗಿಲ್ಲ ರೀ.
ಇಲ್ಲಿ ಒಂದು ಎಕರೆದ ಅಲ್ಲಿ ಅಲ್ಲಿ ಏನಾಗಿಲ್ಲ.
ಅಲ್ಲೇ ಅಲ್ಲೇ ಮುಂಚೆ ಮೆಣ್ಸಿನ ಹಚ್ಚಿಲ್ಲ ರೀ ಅದಕ್ಕೆ, ಹಚ್ಚಿಲ್ಲ, ಹಾಕಿಲ್ಲ ರೀ ಅದಕ್ಕೆ.
ಹ್ಞೂ ಹಾಂ, ಮೆಣ್ಸಿನ್ಕಾಯಿ ಒಟ್ಟು ಆಗಿಲ್ಲಲ್ಲ. ಹ್ಞೂ ಹ್ಞೂ
ಗೋಂಜಾಳ ಇಂಥ ಹತ್ತಿ ಪತ್ತಿ ಹಾಕ್ತಿದ್ರು ಮುಂಚೆ.
ಹಾಂ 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 ಹಾಂ, ಸರಿ ಸರಿ, ಓಕೆ ರೀ, ಚಲೋ ಆಯ್ತು.
ಹ್ಞೂ ಹ್ಞೂ ಅಲ್ಲಿ ಅಲ್ಲೇ ಚಲೋ ಆಗೈತೆ ರೀ ಅದು. ಹ್ಞೂ,
ಓಕೆ ರೀ, ಒಳ್ಳೆಯ ಮಾಹಿತಿ ಕೊಟ್ಟಿದ್ದೀರಿ, ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ಹಾಂ.